ಕನ್ನಡಪರ ಸಂಘಟನೆಗಳು ಹೋರಾಟದ ಫಲವಾಗಿ ಇವತ್ತು ತಹಶೀಲ್ದಾರ್ ಆಫೀಸಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಅವರೇನು ಈ ಒಂದು ಅರ್ಜಿಯಲ್ಲಿ ಏನು ನಮೂದು ಮಾಡಿದ್ದಾರೆ, ಆ ನಮೂದು ಮಾಡಿರ್ತಕ್ಕಂಥ ಅರ್ಜಿಯನ್ನು ತಹಶೀಲ್ದಾರರು ಬರ್ತಾರೆ. ಅವರು ನಾನು ತಹಶೀಲ್ದಾರ್ ಆದೇಶದ ಮೇರೆಗೆ ನಾನೇ ರಿಸೀವ್ ಮಾಡ್ಕೊಂಡು ಹೋಗಿ ಕಾಪಿಯನ್ನು ಅವ್ರು ಕೊಟ್ಟು ಸರ್ಕಾರಕ್ಕೆ ಮುಟ್ಟುವಂಥ ಕೆಲಸ ಮಾಡ್ತೀನಿ.
ಸರ್, ಇವತ್ತು ಕರ್ನಾಟಕ ಬಂದು ಕರ್ನಾಟಕದಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಶಿಡ್ಲಘಟ್ಟದಲ್ಲಿ ಯಾವ ತರ ರೂಪಿಸಿದ್ರಿ?
ಸರ್, ಶಿಡ್ಲಘಟ್ಟದಲ್ಲಿ ಅಂದರೆ ಬಂದು ಮಾಡಬೇಕಾಗಿತ್ತು. ಆದರೆ ಶಿಡ್ಲಘಟ್ಟ ಭಾಳ ಹಿಂದುಳಿದ ಆಗೋಗಿದೆ. ಆದ್ರಿಂದ ಎಲ್ಲೋ ಮರಾಠಿಗರು ಪುಂಡಾಟಿಕೆಯಿಂದ ನಮ್ಮ ಕರ್ನಾಟಕದಲ್ಲಿ ನಮ್ಮೂರಲ್ಲಿ ನಮ್ಮ ಜನಗಳಿಗೆ ಯಾಕೆ ನಷ್ಟ ಮಾಡಬೇಕು ಅನ್ನೋ ವಿಚಾರವಾಗಿ ನಾವು ಎಲ್ಲ ಕನ್ನಡ ಪರ, ರೈತ ಪರ, ದಲಿತ ಪರ ಎಲ್ಲ ಸಂಘಟನೆಗಳು ಸೇರಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ತಹಸೀಲ್ದಾರ್ ಆಫೀಸ್ ಹತ್ರ ಮನವಿ ಪತ್ರ ಕೊಡೋ ಮುಖಾಂತರ ಪ್ರತಿಭಟನೆಯನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದೀವಿ ಸರ್.
ಇವತ್ತು ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ಮನವಿ ಮಾಡ್ತೀವಿ. ಏನಪ್ಪ ಅಂದ್ರೆ, ಇವತ್ತು ನಮ್ಮ ಕರ್ನಾಟಕದ ಅನ್ನವನ್ನು ತಿಂದು, ಕರ್ನಾಟಕದ ನೀರನ್ನು ಕುಡಿದು, ಇವತ್ತು ನಮ್ಮ ರಾಜ್ಯದಲ್ಲಿ ಬೇರೂರ್ತಕ್ಕಂಥ MSP ಸಂಘಟನೆಯನ್ನು ಈ ಕೂಡಲೇ ನಿಷೇಧ ಮಾಡಬೇಕಂತೇಳಿ ನಮ್ಮ ಕರ್ನಾಟಕ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ನೆಲ ನಮ್ಮದು, ಜಲ ನಮ್ಮದು, ಭಾಷೆ ನಮ್ಮದು. ಆದರೆ ಇವತ್ತು ಪ್ರೀತಿ ಇರತಕ್ಕಂಥದ್ದು ಮಹಾರಾಷ್ಟ್ರ. ಹಾಗಾಗಿ ಅಂಥವ್ರ ವಿರುದ್ಧ ಕಠಿಣ ಕ್ರಮ ತಗೊಳ್ಬೇಕಂತೇಳಿ ಇವತ್ತು ಕರ್ನಾಟಕದ ಸರ್ಕಾರವನ್ನು ಈ ಒಂದು ಪ್ರತಿಭಟನೆ ಒಳಗೆ ಕೋರ್ತಾ ಇದ್ದೀವಿ.
ಇದನ್ನ ಇಲ್ಲಿ ನಮ್ಮ ಕನ್ನಡಪರ ಸಂಘಟನೆಯಿಂದ ಈಗ ಸರ್ಕಾರ ಮಾಡ್ತಕ್ಕಂಥ ಈ ತಪ್ಪು ನೀತಿಗಳಿಂದ, ಯಾಕಂತಂದ್ರೆ ಈಗ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕರ್ನಾಟಕ ಅನ್ನ ತಿಂದು, ನಮ್ಮ ಕರ್ನಾಟಕದಲ್ಲಿ ನೀರು ಕುಡಿದು, ನಮ್ಮ ಕರ್ನಾಟಕದಲ್ಲಿ ನೆಲೆಸಿ ಈಗ ನಮ್ಮ ಕರ್ನಾಟಕ ಜನರಿಗೆ ದ್ರೋಹ ಮಾಡ್ತಾ ಇದ್ದಾರೆ. ಅವ್ರಿಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಮೊನ್ನೆ ಮೊನ್ನೆ ಅವರು ನಮ್ಮ ಮರಾಠಿ ಬೆಳಗಾವಿಯಲ್ಲಿ ಏನು ಮಾಡ್ತಾರೆ ಅಂದ್ರೆ, ನಮ್ಮ ಸಾರಿಗೆ ಸಂಸ್ಥೆಯ ಡ್ರೈವರ್ಗೆ ಮತ್ತು ಇವರಿಗೆ ಕಂಡಕ್ಟರ್ಗೆ ಮಸಿಬಳಿಸಿ ನೀವು ಬಲಾತ್ಕಾರವಾಗಿ ಅವ್ರನ್ನೆಲ್ಲ ಇದು ಮಾಡಿದ್ದಾರೆ. ಈ ಥರ ಮಾಡೋದ್ರಿಂದ ಸರ್ಕಾರ ಅವ್ರಿಗೆ ತಕ್ಷಣ ಕ್ರಮ ತೆಗೆದುಕೊಳ್ಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು. ಯಾಕಂತಂದ್ರೆ ಅವರು ಸರ್ಕಾರ ಕಾನೂನು ತೆಗೆದುಕೊಂಡ್ರೆ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಅದರಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸುಮಾರು ಇವತ್ತು ನಾವು ಇವತ್ತು ಶಿಡ್ಲಘಟ್ಟ ಬಂದ್ ಮಾಡಬೇಕಾಯ್ತು. ಆದರೆ ಇಲ್ಲಿ ಶಿಡ್ಲಘಟ್ಟ ಬಂದ್ ಮಾಡಿದ್ರೆ ಈಗ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ, ಅದರಿಂದ ಇದು ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಮಾಡಿದ ಸಾಂಕೇತಿಕವಾಗಿ ಬಂದು ಇಲ್ಲಿ ನಾವು ನಮ್ಮ ತಹಸೀಲ್ದಾರ್ ಆಫೀಸ್ ಮುಂದೆ ನಾವು ಪ್ರತಿಭಟನೆ ಮಾಡಿದ್ದೀವಿ. ಈ ರೀತಿ ಸರ್ಕಾರ ಕೂಡಲೇ ಕ್ರಮ ತಗೊಬೇಕು ಮತ್ತು
ಪ್ರಧಾನಿ ಇವತ್ತಿನ ದಿನ ಏನು ಕಳೆದ ದಿನಗಳಲ್ಲಿ ಬೆಳಗಾವಿ ಪುಂಡಾಟಿಕೆಯನ್ನು ನಡೆಸಿದ ಮರಾಠಿಯವ್ರನ್ನ ಇವತ್ತು ಕರ್ನಾಟಕ ನಮ್ಮ ಸಾರಿಗೆ ಸಂಸ್ಥೆ ಕೆಲಸದಲ್ಲಿ ಮಾಡ್ತಾ ನಿರ್ವಾಹಕರ ಮೇಲೆ ಹಲ್ಲೆ ನಡೆಸಿದ್ರಿಂದ ಇವತ್ತು ರಾಜ್ಯವ್ಯಾಪ್ತಿ ಹೋರಾಟಗಳು ನಡೀತಾ ಇದೆ. ಪುಂಡಾಟಿಕೆಯನ್ನ ನಿಲ್ಲಿಸಬೇಕು ಅಂತ ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಸೇರಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಮುಖ್ಯವಾಗಿ ಅಂಗಡಿ ಮುಗ್ಗಟ್ಟುಗಳನ್ನು ಕೆಲವರು ಮುಚ್ಚಿ ಇನ್ನು ಕೆಲವರು ಸಾಂಕೇತಿಕವಾಗಿ ಬೆಂಬಲವನ್ನು ಸೂಚಿಸಿದ್ದಾರೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಈ ರೀತಿ ಮುಂದುವರಿಬಾರದು ಅಂತ ನಾವು ಬಯಸಿ ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಕರ್ನಾಟಕ ಬಂದು ಕಾರಣ ಏನಪ್ಪ ಅಂತಂದರೆ, ನಾವು ಬರೀ ಕನ್ನಡನ ಕಾಪಾಡ್ಕೊಳೋ ದಿನಗಳೇ ಸರೋಯ್ತೆ ಹೊರತು ಕನ್ನಡ ಕಾಪಾಡೋದು ಅನ್ನೋದಕ್ಕಿಂತಲೂ ಮುಖ್ಯವಾಗಿ ಮರಾಠಿಗರದ ಹಿಂಸೆ ಜಾಸ್ತಿ ಆಗೈತೆ. ಇದನ್ನೆಲ್ಲ ಕಡೆಗಣಿಸ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋದಂತೂ ಸಜ್ಜಾಗಿದ್ದೀವಿ. ಯಾಕೆಂತಂದರೆ ಲಾಸ್ಟ್ ಟೈಮು ಬಾವುಟ ಸುಟ್ಟಿದ್ದಾರೆ, ಅದನ್ನೂ ನಾವು ಶಾಂತಿಯುತವಾಗಿ ನೋಡಿದ್ವಿ. ಇವತ್ತು ನಮ್ಮ ಸರ್ಕಾರ ನೌಕರರ ಮೇಲೇ ಹಲ್ಲೆ ಮಾಡುವಂಥ ಕೆಲಸಗಳಾಗ್ತಾ ಇದೆ. ಈ ಮೂಲಕ ಇದೇ ರೀತಿ ನಡೀತಾ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಶಿಡ್ಲಘಟ್ಟ ತಾಲೂಕಿಂದನೂ ಪಾದಯಾತ್ರೆ ಹಮ್ಮಿಕೊಂಡು ಉಗ್ರ ಹೋರಾಟ ಮಾಡಿಸೋದಕ್ಕೆ ಸಿದ್ಧರಾಗಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ಸುರೇಶ್, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ. ಇವತ್ತೇನು ಶಿಡ್ಲಘಟ್ಟದಲ್ಲಿ ನಡೆದಂಥ ಹೋರಾಟದ ಫಲವಾಗಿ ಈ ಮರಾಠಿ ಪುಂಡರನ್ನ ವಿರುದ್ಧ ಹೋರಾಟ ಮಾಡಿದ್ದೀವಿ. ಎಲ್ಲರೂ ಕೂಡ ಪ್ರಗತಿಪರ ಸಂಘಟನೆಗಳು ಇದಕ್ಕೆ ಸಹಕರಿಸ್ತಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡೆದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ತೀನಿ. ಧನ್ಯವಾದ.
ಪುಂಡಾಟಕ್ಕೆ.
ನನ್ನ ಹೆಸರು ಸೋಮಶೇಖರ್ ಅಂತ. ನನ್ನ ಹೆಸರು ಸೋಮಶೇಖರ್ ಅಂತ, ಕರ್ನಾಟಕ ಜನಸೈನ್ಯ ತಾಲೂಕು ಅಧ್ಯಕ್ಷ. ಮರಾಠಿ ಪುಂಡಾಟಕ್ಕೆ ನಮ್ಮ ಸಂಘಟನೆಗಳಿಂದ, ಎಲ್ಲ ಸಂಘಟನೆಗಳಿಂದ ಬೆಂಬಲ ಕೊಟ್ಟು.
ಎಂವಿಎಸ್ ಪುಂಡರಿಗೆ, ಎಂವಿಎಸ್ ಸಂಸ್ಥೆ ಎಂವಿಎಸ್ ಸಂಸ್ಥೆ, ಎಂವಿಎಸ್ ಸಂಸ್ಥೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಬೇಕೇ ಬೇಕು. ಜೈ ಬೋಲೋ ಭುವನೇಶ್ವರಿ ತಾಯಿಗೆ ಜೈ, ಬೋಲೋ ಭುವನೇಶ್ವರಿ ತಾಯಿಗೆ ಜೈ. ಕನ್ನಡ ಜೈ, ಕನ್ನಡ ಜೈ, ಕನ್ನಡ. ಧಿಕ್ಕಾರ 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 ಧಿಕ್ಕಾರ. ಎಂಇಎಸ್ಗೆ, ಎಂಇಎಸ್ ಪುಂಡರಿಗೆ, ಮರಾಠಿ ಪುಂಡರಿಗೆ, ಶಿವಸೇನೆ ಪುಂಡರಿಗೆ, ಮಹಾರಾಷ್ಟ್ರ
ಎಂವಿಎಸ್ ಪುಂಡರಿಗೆ, ಎಂವಿಎಸ್ ಸಂಸ್ಥೆ ಆಗಲಿ, ಎಂವಿಎಸ್ ಸಂಸ್ಥೆ, ಎಂವಿಎಸ್ ಸಂಸ್ಥೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.